ವಾರಾಂತ್ಯ ವಿಶೇಷ Desi medicine with dr narasimhan ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ. ನಾನು ಪವಿತ್ರ ಜಯನ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಎಪಿಲೆಪ್ಸಿ ಅಥವಾ ಮೂರ್ಛೆ ರೋಗ ಅಂತ ಏನು ಹೇಳ್ತೀವಿ, ಈ ರೋಗದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡೋಕೆ ನಮ್ಮ ಜೊತೆ ಇವತ್ತು ಖ್ಯಾತ ಆಯುರ್ವೇದ ತಜ್ಞ ಹಾಗೆ ಯೋಗ ತಜ್ಞರಾದಂತಹ dr narasimhan ಅವರಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಡಾಕ್ಟರ್.
ನಮಸ್ಕಾರ.
ಡಾಕ್ಟರ್, ಎಪಿಲೆಪ್ಸಿ ಅಥವಾ ಮೂರ್ಛೆ ರೋಗ ಅಂತ ಏನು ಹೇಳ್ತೀವಿ, ಏನಿದು ಅನ್ನೋದು?
Over surge of electrical activity ಅಂತ ಹೇಳ್ತೀವಿ. ಅಂದರೆ ಸಾಮಾನ್ಯವಾಗಿ ಏನು ಅದು ಎಲೆಕ್ಟ್ರಿಕಲ್ ಆಕ್ಟಿವಿಟಿ ನರ್ವ್ಸ್ನಲ್ಲಿ ನ್ಯೂರೋನಲ್ ಕಂಡಕ್ಷನ್ ಮುಖಾಂತರ ಆಗಬೇಕು, ಅದು ಓವರ್ ಸರ್ಜ್ ಆಗ್ತಾ ಇದೆ, ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇದೆ. ಆಗ ಈ ಒಂದು ಸಮಸ್ಯೆ ಉದ್ಭವ ಆಗುತ್ತೆ.
ಓಕೆ, ಇನ್ನು ಈ ಎಪಿಲೆಪ್ಸಿ ಅಥವಾ ಮೂರ್ಛೆ ರೋಗ ಅನ್ನೋದು ಯಾರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಬಹುದು ಅಂತ?
ಇದು ಎಲ್ಲ ವಯಸ್ಸಿನವರಲ್ಲೂ ಕಂಡುಬರುತ್ತೆ, ತುಂಬ ಚಿಕ್ಕ ಮಕ್ಕಳಲ್ಲೂ ಕಂಡುಬರುತ್ತೆ, ತುಂಬ ವಯಸ್ಸಾದವರಲ್ಲೂ ಕಂಡುಬರುತ್ತೆ. ಇಂಥ ವಯಸ್ಸಿನವ್ರಿಗೆ ಅಂತೇನಿಲ್ಲ, ಎಲ್ಲ ವಯಸ್ಸಿನವರಲ್ಲೂ ಸಾಮಾನ್ಯವಾಗಿ ಕಂಡುಬರುತ್ತೆ.
ಸೊ ಈ ರೋಗ ಕಾಂಟೇಜಿಯಸ್ ಅಂದ್ರೆ ಎಪಿಡೆಮಿಕ್ ಅಂತ ಹೇಳ್ಬಹುದಾ ಅಂತ?
ಇಲ್ಲ, ಇದು ಒಬ್ಬರಿಂದ ಒಬ್ಬರಿಗೆ ಬರುವಂತಹ ಒಂದು ಆರೋಗ್ಯದ ಸಮಸ್ಯೆ ಏನಲ್ಲ.
ಓಕೆ, ಸೊ ಹೆಚ್ಚಾಗಿ ಯಾವ ಏಜ್ ಗ್ರೂಪ್ನಲ್ಲಿ ಕಾಣಿಸ್ಕೊಳ್ಬಹುದು ಅನ್ನೋದು?
ಇದು ಆ ಥರ ಹೆಚ್ಚಾಗಿ ಇಂಥ ಏಜ್ ಗ್ರೂಪ್ನಲ್ಲೇ ಕಾಣಿಸುತ್ತೆ ಬರುತ್ತೆ ಅಂತೇನಿಲ್ಲ. ಏಕೆಂದರೆ ಪುಟ್ಟ ಮಕ್ಕಳಲ್ಲೂ ಹೆಚ್ಚಿಗೆ ಜನರಲ್ಲಿ ನೋಡ್ತೀವಿ, ತುಂಬ ವಯಸ್ಸಾದವರಲ್ಲೂ ಇರುತ್ತೆ, ಎಲ್ಲ ಏಜ್ ಗ್ರೂಪ್ನಲ್ಲೂ ಬರುತ್ತೆ.
ಸೊ ಈಗ ಬಹಳಷ್ಟು ಸಂಚಿಕೆಗಳಲ್ಲಿ ನಾವು ಹೆಂಗಸರಲ್ಲಿ ಮತ್ತೆ ಗಂಡಸರಲ್ಲಿ ಒಂದು ರೋಗದ ಪ್ರಮಾಣದ ಬಗ್ಗೆ ಮಾತಾಡಿದ್ವಿ. ಸೊ ಈ ರೋಗದ ಬಗ್ಗೆ ಮಾತಾಡೋದಾದ್ರೆ ಯಾವ ಅಂದ್ರೆ ಜೆಂಡರ್ ಅಂದ್ರೆ ಹೆಂಗಸರಲ್ಲ ಅಥವಾ ಗಂಡಸರಲ್ಲ ಯಾರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಬಹುದು?
ಹೌದು, ಇದಕ್ಕೆ ಕಾರಣ ಏನು ಅಂತ ಸ್ಪಷ್ಟವಾಗಿ ಗೊತ್ತಿಲ್ಲ. ಆದರೆ ಈ ಅಂಕಿ ಅಂಶಗಳನ್ನು ನೋಡ್ತು ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚಾಗಿ ಗಂಡಸರಲ್ಲೇ ಇದರ ಒಂದು ತೊಂದರೆ ಹೆಚ್ಚಿಗೆ ಕಂಡುಬರುತ್ತೆ.
ಓಕೆ, ಇನ್ನು ಈ ರೋಗ ಲಕ್ಷಣಗಳಲ್ಲಿ ಅಂದ್ರೆ ಬ್ರೈನಿನ ಅಂದ್ರೆ ನಮ್ಮ ಮೆದುಳಿನ ನರಮಂಡಲದಲ್ಲಿ ಹೆಚ್ಚಿನ ಆಕ್ಟಿವಿಟಿ ಆಗೋದ್ರಿಂದ ಈ ರೋಗ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ಸೊ ಬ್ರೈನಿಗೆ ಏನಾದರೂ ಡ್ಯಾಮೇಜ್ ಆಗುವಂತ ಲಕ್ಷಣಗಳಿವೆಯಾ ಅನ್ನೋದು?
ಹೌದು, ಹಾಂ, ಖಂಡಿತ ಆಗುತ್ತೆ. ಯಾಕೆಂದರೆ ಯಾವ ಒಂದು ಪ್ರಕ್ರಿಯೆ ಅಥವಾ ಫಿಸಿಯಾಲಜಿಕಲ್ ಮೆಕ್ಯಾನಿಸಮ್ಸ್ ನಾರ್ಮಲ್ ಆಗಿರುತ್ತೆ, ಆಗ ಮಾತ್ರ ಆ ವಾತಾವರಣ ಕ್ಲೀನಾಗಿರುತ್ತೆ. ಇಲ್ಲಿ ಯಾವಾಗ ಎಲೆಕ್ಟ್ರಿಕಲ್ ಓವರ್ ಸರ್ಜನ್ಸ್ ಇದೆ, ಅದು ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಮಾಡಲಿಲ್ಲ, ಪದೇ ಪದೇ ಕಾಡ್ತಾ ಇದೆ, ಆಗ ಖಂಡಿತ ನರಮಂಡಲದಲ್ಲಿ ಏನಾದ್ರು ಸಮಸ್ಯೆಯನ್ನು, ಡ್ಯಾಮೇಜನ್ನು ಮಾಡುತ್ತೆ.
ಓಕೆ, ಮತ್ತೆ ನನಗೆ ಮೂರ್ಛೆ ರೋಗದ ಬಗ್ಗೆ ಒಂದು ಅನುಮಾನ ಇರೋದು ಅಂದ್ರೆ ಬಹಳಷ್ಟು ಜನರಲ್ಲಿ ಅಂದ್ರೆ ಚಿಕ್ಕ ವಯಸ್ಸಿನಿಂದನೇ ಹೆಚ್ಚಾಗಿ ಕಾಣಿಸ್ಕೊಳ್ಳೋದು ಅನ್ನೋದು. ಸೊ ಇದು ಟ್ರೀಟ್ಮೆಂಟ್ ಸರಿ ಆಗಿಲ್ಲದೆ ಇರೋ ಕಾರಣ ಲೈಫ್ ಲಾಂಗ್ ಬರುತ್ತೆ ಅನ್ನೋದು. ಸೊ ಚಿಕ್ಕ ಮಕ್ಕಳಲ್ಲೇ ಕಾಣಿಸ್ಕೊಳ್ಳುತ್ತಾ, ಇಲ್ಲ ಅಂದ್ರೆ ಒಂದು ಸರ್ಟೆನ್ ಏಜ್ ಆದ ನಂತರವೂ ಈ ಮೂರ್ಛೆ ರೋಗ ಕಾಣಿಸ್ಕೊಳ್ಬಹುದಾ ಅನ್ನೋದು?
ತುಂಬ ಚಿಕ್ಕ ಮಕ್ಕಳಲ್ಲೂ ಬರೋದನ್ನು ನೋಡ್ತೀವಿ. ವಯಸ್ಸಿನ ಒಂದು ಮಿತಿ ಇಲ್ಲ, ಅಂದರೆ ಯಾವ ವಯಸ್ಸಿನಲ್ಲಾದ್ರೂ ಬರ್ಬೋದು. ಅದರಿಂದ ವಯಸ್ಸಿನ ಏನೋ ಒಂದು ಮಿತಿ ಇಲ್ಲ.
ಅಂದರೆ ನನಗೆ ಚಿಕ್ಕ ವಯಸ್ಸಿನಲ್ಲೇ ನನಗೆ ಮೂರ್ಛೆ ರೋಗ ಇಲ್ಲ, ಅಪ್ ಟು ಸಮ್ ಏಜ್, ಆ ಏಜ್ನ ದಾಟಿದ ನಂತರ ಟ್ರಿಗರ್ ಆಯಿತು ಅನ್ನೋ ಲಕ್ಷಣಗಳೇನಾದರೂ ಕಾಣಿಸ್ಕೊಳ್ಬಹುದಾ?
ಅದೇ ಕಾರಣಗಳು ಹಲವಾರು ಇರ್ಬೋದು. ಅಂದರೆ ನೀವು ಹುಟ್ತಾನೆ ಈ ಬ್ರೈನ್ನಲ್ಲಿ ಏನೋ ಒಂದು ಡ್ಯಾಮೇಜ್ ಆಗೆ ಜೆನೆಟಿಕಲಿ ಇದು ಫಾರ್ಮ್ ಆಗಿದೆ. ಆಗ ನೀವು ಚಿಕ್ಕ ವಯಸ್ಸಿನಲ್ಲಿ ಆ ಥರದ್ದೊಂದು ಟ್ರಿಗರ್ಸ್ ಅದು ವ್ಯಕ್ತವಾಗೋದಕ್ಕೆ ಏನೋ ಅವಕಾಶ ಸಿಕ್ಕಿರಲಿಲ್ಲ. ಮುಂದಿನ ವಯಸ್ಸುಗಳಲ್ಲಿ, ಮುಂದಿನ ಒಂದು ಏಜ್ನಲ್ಲಿ ಅದು ಟ್ರಿಗರ್ ಆಯಿತು, ಆಗ್ಬೋದು.
ಓಕೆ ಓಕೆ ಡಾಕ್ಟರ್, ಇನ್ನು ಎಪಿಲೆಪ್ಸಿ ಉಂಟಾಗೋದ್ರ ಕಾರಣಗಳೇನು ಅಂತ ತಿಳಿಸ್ಕೊಡ್ತೀರಾ?
ಒಂದು ಏನು over surgence of electrical activity ಇದೆ, ಅದು ಕಾರಣ ಆಗೋದಕ್ಕೆ ಹಲವಾರು ಕಾರಣಗಳು ಕಾಂಟ್ರಿಬ್ಯೂಟ್ ಮಾಡುತ್ತೆ. ಈಗ ನಿದ್ರಾನಾಶ ಇರ್ಬೋದು, ಸರಿಯಾದ ರೀತಿಯಲ್ಲಿ ನಿದ್ದೆ ಮಾಡ್ತಾ ಇಲ್ಲ, ಓವರ್ ನೈಟ್ ಎಲ್ಲ ಎದ್ದಿರ್ತಾರೆ. ಆಗ ಶರೀರಕ್ಕೆ ಮೆದುಳು ನಾರ್ಮಲ್ ಆಗಿರಬೇಕು ಅಂದರೆ ಒಳ್ಳೆಯ ನಿದ್ದೆಯ ಅವಶ್ಯಕತೆ ಅಂತೂ ಇದೆ. ಈ ಗಾಢ ನಿದ್ರೆಗೆ ಹೋದಾಗ ಮೆದುಳಿನಲ್ಲಿ ಮೆಲಟೋನಿನ್ ಅನ್ನುವಂಥ ಒಂದು ರಾಸಾಯನಿಕ ಪದಾರ್ಥ ಏನು ಸೆಕ್ರೇಟ್ ಆಗುತ್ತೆ, ಅದು ಶರೀರಕ್ಕೆ ಅತ್ಯುತ್ತಮವಾದ ಒಂದು ರೆಸ್ಟನ್ನು ಕೊಡುತ್ತೆ. ನಿದ್ದೆ ಸರಿಗೆ ಆಗ್ತಿಲ್ಲ, ಆಗ ಬ್ರೈನ್ ತುಂಬ ಹೈಪರ್ ಆಕ್ಟಿವ್ ಇದೆ, ಹೆಚ್ಚು ಉದ್ರೇಕಗೊಳ್ತಾ ಇದೆ, ಇದು ಒಂದು ಕಾರಣ ಆಗ್ಬೋದು. ಇನ್ನು ಕೆಲವರು ಯಾವಾಗಲೂ ಒಂದು ಎಮೋಷ್ನಲ್ ಟರ್ಬುಲೆನ್ಸ್, ಒಂದು ಭಾವನೆಗಳ ಸುಳಿಯಲ್ಲಿರ್ತಾರೆ. ವಿನಾಕಾರಣ ದ್ವೇಷ, ಅಸೂಯೆ, ಭಯ, ಈ ಸ್ಟ್ರೆಸ್ಸಿನ ಸಿಂಪ್ಟಮ್ಸು, ಇದು ಸಹ ಯಾವಾಗಲೂ ಒಂದು ಮೆದುಳಿನ ಆರೋಗ್ಯದ ಮೇಲೆ ಒಂದು ಪರಿಣಾಮವನ್ನು ಬೀರ್ತಾ ಇರುತ್ತೆ. ಇದು ಒಂದು ಕಾರಣ ಆಗ್ಬೋದು. ಇನ್ನು ಹಲವಾರು ಸಮಯದಲ್ಲಿ ಬೇರೆ ಬೇರೆ ರೀತಿಯ ಕಾಯಿಲೆಗಳಿಗೆ ಮೆಡಿಸಿನ್ಗಳ ಉಪಯೋಗ ಮಾಡ್ತಾರೆ, ಇದು ಸಹ ಕಾಂಟ್ರಿಬ್ಯೂಟ್ ಮಾಡ್ಬೋದು. ಇನ್ಫ್ಯಾಕ್ಟ್ ಇದಕ್ಕೆ ಜನರಲ್ಲಿ ಒಂದು ನಂಬಿಕೆ ಇದೆ, ಈ ಮೂರ್ಛೆ ಕಾಯಿಲೆ ಅಥವಾ ಅಪಸ್ಮಾರ ಅಂತ ಏನು ಹೇಳ್ತೀವಿ, ಇದು ಯಾವುದೋ ಒಂದು ದೇವರ ಅಥವಾ ಯಾವುದೋ ಒಂದು ದುಷ್ಟಶಕ್ತಿಯ ಶಾಪದಿಂದ ಬಂದಿದೆ ಅನ್ನುವಂತಹ ಒಂದು ನಂಬಿಕೆ ಸಹ ನಮ್ಮ ಜನರಲ್ಲಿದೆ. ಈ ರೀತಿಯ ಕಾರಣಗಳಾಗಿರ್ಬೋದು.
ಓಕೆ, ಇನ್ನು ಎಪಿಲೆಪ್ಸಿ ಅನ್ನೋದು ಹುಟ್ಟಿನಿಂದಲೇ ಬರುವಂಥದ್ದು ಅನ್ನೋ ನಂಬಿಕೆ ಇದೆ. ಸೊ ಇದು ಯಾವ ಏಜ್ಗಾದ್ರೂ ಟ್ರಿಗರ್ ಆಗ್ಬೋದು ಅಂತ ನೀವು ಹೇಳ್ತೀರಿ. ಸೊ ಹೇಗೆ ಅದನ್ನು ಡಿಫ್ರೆನ್ಶಿಯೇಟ್ ಮಾಡ್ತೀರಿ ಅಂತ?
ಈಗ ನೋಡಿ, ಬರೋದಕ್ಕೆ ಹಲವಾರು ಕಾರಣಗಳು ಹೇಳಿದ್ವಿ. ಈಗ ಉದಾಹರಣೆಗೆ ಪುಟ್ಟ ಮಕ್ಕಳಲ್ಲಿ ಹೆಚ್ಚಿಗೆ ಏನು ನೋಡ್ತೀವಿ, ಜ್ವರ, ನೆಗಡಿ, ಕೆಮ್ಮು ಇವೆಲ್ಲ ಸಾಮಾನ್ಯವಾಗಿ ಬರ್ತಾನೆ ಇರುತ್ತೆ. ಅದರಲ್ಲೂ ಮಕ್ಕಳಿಗೆ ಸರಿಯಾದ ಸಮಯದಲ್ಲಿ ಜ್ವರ ಈ ಥರದ್ದೊಂದು ಆರೋಗ್ಯದ ಸಮಸ್ಯೆಯನ್ನು ಚಿಕಿತ್ಸೆ ಮಾಡದೇ ಇದ್ದಾಗ ಆ ಟೆಂಪ್ರೇಚರ್ ತುಂಬ ಜಾಸ್ತಿಯಾಗಿ ಬ್ರೈನನ್ನು ಅಫೆಕ್ಟ್ ಮಾಡುತ್ತೆ. ಆಗ ಸೀಜರ್ಸ್ ಬರುತ್ತೆ, ಫೆಬ್ರೈಲ್ ಸೀಜರ್ಸ್ ಅಂತ ಹೇಳ್ತೀವಿ, ಜ್ವರದಿಂದ ಬರುವಂಥ ಸೀಜರ್ಸ್. ಅದು ತಕ್ಷಣಕ್ಕೇ ಚಿಕಿತ್ಸೆ ಮಾಡ್ತು ಅಂದರೆ ಕಮ್ಮಿ ಆಗುವಂಥದ್ದು. ಇನ್ನು ಬೇರೆ ಪದೇ ಪದೇ ಕಾಡುವಂಥದ್ದು ಎಪಿಲೆಪ್ಟಿಕ್ ಸೀಜರ್ಸ್ ಆಗುತ್ತೆ, ಅದಕ್ಕೆ ಬೇರೆ ಕಾರಣಗಳಿರುತ್ತೆ.
ಓಕೆ ಡಾಕ್ಟರ್, ಇನ್ನು ಎಪಿಲೆಪ್ಸಿ ಬಗ್ಗೆ ಮತ್ತಷ್ಟು ಮಾತಾಡೋಣ, ಅದಕ್ಕೂ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೋಣ.
ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಡಾಕ್ಟರ್, ಇನ್ನು ಎಪಿಲೆಪ್ಸಿ ಬಗ್ಗೆ ಮಾತಾಡ್ತಿದ್ವಿ. ಸೊ ಇಂಟರ್ನಲ್ ಫ್ಯಾಕ್ಟರ್ಸ್ ಅಥವಾ ಏನು ಫೀಲಿಂಗ್ಸ್ ಇರ್ಬೋದು, ಇಲ್ಲಾಂದರೆ ಸ್ಟ್ರೆಸ್ ಇರ್ಬೋದು, ಆ ರೀತಿ ಕೂಡ ಈ ಟ್ರಿಗರ್ ಆಗುತ್ತೆ ಈ ರೋಗ ಅನ್ನೋದನ್ನು ಹೇಳಿದ್ರಿ. ಸೊ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಅಥವಾ ಏನಾದರೂ ಬಂಬಾರ್ಡ್ಮೆಂಟ್ ಅಥವಾ ಆಕ್ಸಿಡೆಂಟ್ಸ್ ಆ ಥರದಿಂದ ಏನಾದರೂ ಈ ಎಪಿಲೆಪ್ಸಿ ಕಾಣಿಸ್ಕೊಳ್ಬಹುದಾ?
ಖಂಡಿತ ಆಗ್ಬೋದು. ನರಮಂಡಲದ ಒಂದು ಸ್ವಾಸ್ಥ್ಯ ಯಾವಾಗ ಹಾಳಾಗುತ್ತೆ, ಒಂದು ಟ್ರಾಮಾ, ಏನೋ ಒಂದು ಆಕ್ಸಿಡೆಂಟ್ ಆಯಿತು, ಅಲ್ಲಿ ನರಮಂಡಲದ ಜೀವಕೋಶಗಳ ಸ್ವಾಸ್ಥ್ಯ ಹಾಳಾಗಿದೆ, ಇದರಿಂದ ಖಂಡಿತ ಆ ಎಲೆಕ್ಟ್ರಿಕಲ್ ಆಕ್ಟಿವಿಟಿ ವೇರಿ ಆಗಿಬಿಟ್ಟು ಒಂದು ಓವರ್ ಸರ್ಜನ್ಸ್ ಆಗೋ ಸಾಧ್ಯತೆ ಇದೆ. ಇದು ಸಹ ಕಾರಣ ಆಗಬಹುದು.
ಓಕೆ ಡಾಕ್ಟರ್, ಇನ್ನು ಎಪಿಲೆಪ್ಸಿ ರೋಗದ ಲಕ್ಷಣಗಳ ಬಗ್ಗೆ ತಿಳಿಸ್ಕೊಡ್ತೀರಾ?
ಈ ಲಕ್ಷಣಗಳನ್ನು ಒಂದು ಪ್ರಿಮಾನಿಟರಿ ಸೈನ್ಸ್ ಅಂದರೆ ಒಂದು ಕಾಯಿಲೆಯ ತುಂಬ ಶುರುವಿನಲ್ಲಿ ವ್ಯಕ್ತವಾಗುವಂತಹ ಒಂದು ಲಕ್ಷಣಗಳು ಮತ್ತು ಒಂದು ಪ್ರಬುದ್ಧವಾದ ಲಕ್ಷಣಗಳು, ಈ ಎರಡು ರೀತಿಯಲ್ಲಿ ಕ್ಲಾಸಿಫೈ ಮಾಡಿಕೊಂಡು ಹೇಳೋಣ. ಈಗ ಮುಂಚೆ ಪ್ರಿಮಾನಿಟರಿ ಸೈನ್ಸ್ ಅಂದರೆ ಈ ಒಂದು ಅಟ್ಯಾಕ್, ಒಂದು ಸೀಜರ್ ಅಟ್ಯಾಕ್ ಬರೋದಕ್ಕಿಂತ ಮುಂಚೆ ಈ ಕಣ್ಣಿನ ಉಬ್ಬುಗಳಿದೆಯಲ್ಲ ಅವೆಲ್ಲ ಬಿಗಿಗೊಳ್ಳುತ್ತೆ, ಹೀಗೆ ಬಿಗಿ ಆಗುತ್ತೆ. ಇನ್ನು ಕಣ್ಣಿನ ಐಬಾಲ್ಸ್ ಏನಿದೆ ಆ ಮೂಮೆಂಟು ರ್ಯಾಪಿಡಾಗಿ ಹೇಗೆಗೋ ಮೂವ್ ಆಗುತ್ತೆ, ಇದಾಗುತ್ತೆ. ಇನ್ನು ಆಡಿಟರಿ ಹ್ಯಾಲುಸಿನೇಷನ್ಸ್ ಅಂತ ಹೇಳ್ತೀವಿ. ನಿಮಗೆ ಏನೋ ಒಂದು ರೀತಿಯ ಶಬ್ದಗಳ ಕೇಳುವಿಕೆ ಆಗುತ್ತೆ. ಆ ಒಂದು ಶಬ್ದ ಇಲ್ಲ ಆದರೂ ನಿಮಗೆ ಕೇಳೋ ಹಾಗೆ ಆಗ್ತಾ ಇದೆ, ಇದಾಗುತ್ತೆ. ಇನ್ನು ಬಾಯಿನಲ್ಲಿ ಜೊಲ್ಲು ಬರುವುದು, ಈ ಫ್ರಾತಿ ಸಲೈವೇಷನ್ ಅಂತ ಹೇಳ್ತೀವಿ. ಆಮೇಲೆ ಮೂಗಿನಿಂದ ಸ್ರಾವ ಬರೋದು, ಇನ್ನು ಎದೆ ಭಾಗದಲ್ಲಿ ಒಂಥರ ಬಿಗಿತನ ಉಂಟಾಗೋದು, ಇನ್ನು ಹೊಟ್ಟೆಯಲ್ಲಿ ವಿವಿಧ ರೀತಿಯ ಶಬ್ದಗಳು ಉಂಟಾಗೋದು, ಇವೆಲ್ಲ ಆಗುತ್ತೆ. ಇದು ಪ್ರೀಮಾನಿಟರಿ ಸೈನ್ಸ್ ಅಂದರೆ ಶುರುವಿನಲ್ಲಿ, ತುಂಬ ಶುರುವಿನಲ್ಲಿ ಇವೆಲ್ಲ ಲಕ್ಷಣಗಳು ಕಾಣಿಸ್ಕೋಬೋದು. ಇನ್ನು ಈ ಕಾಯಿಲೆಯ ಮುಖ್ಯ ಲಕ್ಷಣಗಳೇನು? ಒಂದು, ಈ ಸ್ರಾವವಾಗತ್ತೆ, ಬಾಯಿಯಿಂದ ಜೊಲ್ಲು ಬರುತ್ತೆ, ಇನ್ನು ಕೈಗಳೆಲ್ಲ ಹೀಗೆ ಬಿಗಿ, ಕೈ ಕಾಲುಗಳೆಲ್ಲ ಬಿಗಿ ಆಗ್ಬಿಡುತ್ತೆ, ಇನ್ವಾಲಂಟ್ರಿ ಮೂಮೆಂಟ್ಸ್ ಆಗುತ್ತೆ. ಆ ಮನುಷ್ಯನಿಗೆ ಗೊತ್ತಿಲ್ಲದೆ ಇರೋ ಹಾಗೇ ಕೈ ಕಾಲುಗಳು ಹೇಗೇಗೋ ಮೂವ್ ಆಗುತ್ತೆ, ಕತ್ತು ಒಂದು ಭಾಗಕ್ಕೆ ತಿರುಗ್ಬಿಡುತ್ತೆ, ಶರೀರದ ಸಂಧಿಗಳೆಲ್ಲ ಮಾಂಸಗಳೆಲ್ಲ ಬಿಗಿಯಾಗಿ ಫುಲ್ಲು ಬಾಡಿ ಪೇಯ್ನ್ ಇರುತ್ತೆ, ಸುಸ್ತಾಗತ್ತೆ, ಈ ಥರದ. ಆಮೇಲೆ ಒಂದು ತಮ ಪ್ರವೇಶ ಅಂದರೆ ಅವನು ಸುತ್ತಲೂ ಕತ್ತಲು ಆವರಿಸ್ಬಿಟ್ಟಿದೆ ಅನ್ನುವಂತಹ ಒಂದು ಫೀಲಿಂಗ್ ಸಹ ಬರುತ್ತೆ. ಇವೆಲ್ಲ ಲಕ್ಷಣಗಳು ಮುಖ್ಯವಾಗಿ ನೋಡೋಕೆ ಸಿಗುತ್ತೆ.
ಸೊ ಇನ್ನು ಎಪಿಲೆಪ್ಸಿ ಅಥವಾ ಮೂರ್ಛೆ ರೋಗದಲ್ಲಿ ಟೈಪ್ಸ್ ಅಂತ ಏನಾದರೂ ಡಿಫ್ರೆನ್ಶಿಯೇಟ್ ಮಾಡಬಹುದಾ?
ಮುಖ್ಯವಾಗಿ ಎರಡು ಟೈಪ್ಸ್. ಒಂದು ಪ್ರೈಮರಿ ಜನರಲೈಸ್ ಸೀಜರ್ಸ್ ಅಂತ ಹೇಳ್ತೀವಿ. ಅಂದರೆ ಮೆದುಳಿನ ಎರಡೂ ಭಾಗಗಳಿಂದ ಒಟ್ಟಿಗೆ ಸೈಮಲ್ಟೇನಿಯಸ್ ಆಗಿ ಉಂಟಾಗುವಂತಹ ಒಂದು ಸೀಜರ್ಸ್ ಏನು ಹೇಳ್ತೀವಿ ಅದನ್ನು ಪ್ರೈಮರಿ ಜನರಲೈಸ್ ಸೀಜರ್ಸ್ ಅಂತ ಹೇಳ್ತೀವಿ. ಇನ್ನೊಂದು ಪಾರ್ಷಿಯಲ್ ಸೀಜರ್ಸ್ ಅಂತ ಹೇಳ್ತೀವಿ. ಅದು ಲೋಕಲ್, ಯಾವುದಾದ್ರು ಒಂದು ಮೆದುಳಿನ ಯಾವುದೋ ಒಂದು ಭಾಗದಲ್ಲಿ ಮಾತ್ರ ಆ ಎಲೆಕ್ಟ್ರಿಕಲ್ ಓವರ್ ಸರ್ಜನ್ಸ್ ಅಥವಾ ಒಂದು ಈ ನರಮಂಡಲದ ಆ್ಯಕ್ಟಿವಿಟಿ ಹೆಚ್ಚಾಗಿರುವಂಥದ್ದು ಬರೀ ಒಂದು ಲೋಕಲ್ ರೀಜನಲ್ಲಿ ಇರ್ಬೋದು. ಆದ್ದರಿಂದ ಮುಖ್ಯವಾಗಿ ಎರಡು, ಒಂದು ಪ್ರೈಮರಿ ಜನರಲೈಸ್ ಸೀಷರ್ಸ್ ಅಂತ, ಎರಡನೇದು ಪಾರ್ಷಿಯಲ್ ಸೀಷರ್ಸ್ ಅಂತ.
ಓಕೆ ಡಾಕ್ಟರ್, ಇನ್ನು ಟೈಪ್ಸ್ ಬಗ್ಗೆ ಹೇಳಿದ್ರಿ. ಸೊ ಆಗಲೇ ಹೇಳಿದ್ರಿ ಇದು ಕಾಂಟೇಜಿಯಸ್ ಡಿಸೀಸ್ ಅಲ್ಲ ಅನ್ನೋದು. ಸೊ ಇದು ಜೆನೆಟಿಕಲಿ ಏನಾದರೂ ಟ್ರಾನ್ಸ್ಫರ್ ಆಗ್ಬೋದಾ, ಅಂದರೆ ಅನುವಂಶೀಯವಾಗಿ ಒಬ್ಬರಿಂದ ಒಬ್ಬರಿಗೆ ಬರುವಂಥದ್ದಾ ಅಂತ?
ಅನುವಂಶೀಯವಾಗಿ ಬರುವಂಥ ಸಾಧ್ಯತೆ ಇದೆ. ಅದರಲ್ಲೂ ಇತ್ತೀಚಿನ ಕೆಲವು ಸಂಶೋಧನೆಗಳು ಒಂದು ರೀತಿಯ ಒಂದು ಜೆನೆಟಿಕ್ ಡಿಫೆಕ್ಟನ್ನು ಕಂಡುಹಿಡಿದಿದ್ದಾರೆ. ಅಂದರೆ ಆಹಾರದ ಒಂದು ಮಿಥ್ಯ ಅಭ್ಯಾಸದಿಂದನೂ ಬರುವಂಥದ್ದು, ಅದ್ರ ಜೊತೆಲಿ ಈ ಜೆನೆಟಿಕ್ ಎಲಿಮೆಂಟ್, ಜೆನೆಟಿಕ್ ಕಾಂಪೊನೆಂಟ್ ಸಹ ಇದೆ. ಅಂದರೆ ಅನುವಂಶೀಯವಾಗೂ ಸಹ ಬರ್ಬೋದು.
ಓಕೆ, ಯೂಶಲಿ ಒಂದು ಸಾಮಾನ್ಯ ಮನುಷ್ಯ ಫಿಟ್ಸ್ ಅಥವಾ ಈ ಮೂರ್ಛೆ ರೋಗ ಬಂದು ರೋಡಲ್ಲಿ ಒದ್ದಾಡ್ತಾ ಇರುವಾಗ ಕಬ್ಬಿಣದ ರಾಡ್ ಕೊಡ್ತಾರೆ ಕೈಗೆ, ಆನಂತರ ಸಾಕ್ಸ್ ಅನ್ನ ಕೂಡ ಮೂಸಿಸ್ತಾರೆ. ಸೊ ಇದು ಯಾವ ರೀತಿ ಹೆಲ್ಪ್ ಮಾಡುತ್ತೆ, ಇಲ್ಲ ಇದೇನಾದ್ರೂ ತಪ್ಪಾ ಮಾಡೋದು ಅನ್ನೋದು?
ನಿಜ ನೋಡಿ, ಜನರಲ್ಲಿ ಇರೋ ನಂಬಿಕೆಗಳು ನೋಡಿ, ಮೊದಲಿಗೆ ಈ ರೀತಿಯಾದ ಒಂದು ಕಾಯಿಲೆ ಏನು ಬರುತ್ತೆ ಅದು ಒಂದು ದೇವರ ಶಾಪದಿಂದ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಹ್ಮ್ ಹ್ಮ್
ಆಮೇಲೆ ಈ ರೀತಿಯ ಅಟ್ಯಾಕ್ ಆದಾಗ ಆ ಮನುಷ್ಯ ಒದ್ದಾಡ್ತಾ ಇದ್ದಾಗ ಅವನಿಗೆ ಗೊತ್ತಿಲ್ಲದಂಗೆ ಬಾಡಿ ಮೂವ್ಮೆಂಟ್ಸ್ ಹೆಂಗೆಂಗೋ ಮಾಡ್ತಿರ್ಬೇಕಾದ್ರೆ ಈ ಕೈಗಳನ್ನೆಲ್ಲ ಬಿಗಿ ಮಾಡ್ಕೊಂಡ್ಬಿಟ್ಟಿರ್ತಾನೆ, ಬಾಯಿನಿಂದ ಜೊಲ್ ಬರ್ತಾ ಇದೆ.
ಹ್ಮ್ ಹ್ಮ್
ಆಗ ಒಂದು ಕಬ್ಬಿಣದ ಒಂದು ಶಲಾಕೆ ಅಥವಾ ರಾಡನ್ನು ಕೊಡೋದು, ಅಥವಾ ತುಂಬ ಸ್ಟ್ರಾಂಗ್ ಸ್ಮೆಲ್ ಇರುವಂತಹ ಒಂದು ಸಾಕ್ಸನ್ನು ಮೂಸಿಸೋದು, ಇವೆಲ್ಲ ಮಾಡ್ತಾರೆ.
ಹ್ಮ್ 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 ಹ್ಮ್
ಆದರೆ ಇದೆಲ್ಲ ಯಾವುದೂ ಅನುಕೂಲ ಆಗೋದಿಲ್ಲ. ಯಾಕೆ ಅಂದರೆ ಈ ಒಂದು ಮುಖ್ಯ ಲಕ್ಷಣ ಈ ಸಮಸ್ಯೆದೇನು ಅಂದರೆ there all self terminating, ಅಂದರೆ ಅದಾಗದೆ ನಿಂತೋಗುತ್ತೆ.
ಓಕೆ. ಹ್ಮ್ ಹ್ಮ್
ಇವೆಲ್ಲ ಏನೂ ಮಾಡೋದು ಬೇಕಾಗಿಲ್ಲ. ಆದರೆ ಮುಖ್ಯವಾಗಿ ಏನು ಮಾಡಬೇಕು, ಈಗ ಬಾಯಿನಲ್ಲಿ ಜೊಲ್ಲು ಬರ್ತಾ ಇದೆ, ಅದು ಇನ್ನೊಂದೇನಾಗುತ್ತೆ ಈ ಸಮಸ್ಯೆಯಲ್ಲಿ, ಈ ಎಕ್ಸ್ಪಿರೇಷನ್ ಅಂದರೆ ಉಸಿರು ಹೊರಗಡೆ ಬಿಡುವಂತಹ ಒಂದು ಕ್ರಿಯೆ, ಅದಕ್ಕೆ ಸಮಸ್ಯೆ ಬಂದ್ಬಿಡುತ್ತೆ. ಈಗ ಮೆದುಳಿನಲ್ಲಿ ಹೈಪರ್ ಆ್ಯಕ್ಟಿವಿಟಿ ಇದೆ, ಅದಕ್ಕೆ ಹೆಚ್ಚಿನ ಆಮ್ಲಜನಕದ ಅವಶ್ಯಕತೆ ಇದೆ, ಉಸಿರನ್ನು ಚೆನ್ನಾಗಿ ತೊಗೊಂಡ್ಬಿಡ್ತಾರೆ. ಆದರೆ ಶರೀರದಲ್ಲಿ ಒಳಗಡೆ ಉಂಟಾಗುವಂತಹ ಕಾರ್ಬನ್ ಡೈಆಕ್ಸೈಡನ್ನು ಹೊರಗಡೆ ಹಾಕೋದಕ್ಕೆ ಅವರಲ್ಲಿ ಹೆಚ್ಚು ಕ್ಷಮತೆ ಇರೋದಿಲ್ಲ.
ಹ್ಮ್ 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 ಹ್ಮ್
ಅದೇ ಸಮಯದಲ್ಲಿ ಈ ಒಂದು ಎಂಜಲಿನ ಸ್ರಾವ ಏನಿರುತ್ತೆ ಅದನ್ನು ಮತ್ತೆ ಒಳಗಡೆ ಹೋಗಕ್ಕೆ ಬಿಟ್ಟು ಅಂದರೆ ಅದು ಅವರಿಗೆ ಹಲವಾರು ರೀತಿಯ ಸಮಸ್ಯೆಗಳಾಗ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಅಂತ ಆಗಿರೋ ಮನುಷ್ಯನಲ್ಲಿ ಏನು ಮಾಡಬೇಕು, ಈ ಥರ ರಾಡು ಇವೆಲ್ಲ ಕೊಡದೆ ಒಂದು ಮೆತ್ತಗಿರುವಂತಹ ಪದಾರ್ಥಗಳನ್ನು ಕೈಗಳ ಮಧ್ಯೆ ಅಥವಾ ಬಾಯಿನಲ್ಲಿ ಇಡ್ತು ಅಂದರೆ ಅದು ಈ ಉಗುರಿನಿಂದ ಹಿಂಗೆ ಗಾಯ ಮಾಡ್ಕೊಳ್ಳೋದು ಇವೆಲ್ಲ ಅವಾಯ್ಡ್ ಆಗುತ್ತೆ.
ಹ್ಮ್ ಹ್ಮ್ Okay okay okay
ಮೆತ್ತಗಿರುವಂಥದ್ದು ಏನಾದ್ರು ಕೊಡ್ಬೋದು, ಆದರೆ ಅದೇನು ಅಟ್ಯಾಕ್ ಏನು ನಿಲ್ಲಿಸೋದಿಲ್ಲ, ಅಟ್ಯಾಕ್ ಅದಾಗದೇ ನಿಲ್ಲೋದು.
ಓಕೆ ಓಕೆ. ಸೊ ಈ ಬೀಗದ ಕೈ ಅಥವಾ ಈ ಕಬ್ಬಿಣದ ರಾಡ್ ಏನು ಕೊಡ್ತಾರೆ ಕೈಗೆ, ಸೊ ಅದರಿಂದ ಏನು ಫಿಟ್ಸ್ ನಿಲ್ಲೋದಿಲ್ಲ.
ಏನೂ ಆಗೋದಿಲ್ಲ.
But then After some point of time ಅದು ತಾನಾಗೆ ನಿಲ್ಲತ್ತೆ ಅನ್ನೋದು. ಸೊ ಒಂದು ಹೊತ್ತಿಗೆ ಮಾತ್ರ ಅದು ಆ ಸೀಜರ್ಸ್ ಕಾಣಿಸ್ಕೊಳ್ಳೋದು ಅನ್ನೋದು.
ಇನ್ಫ್ಯಾಕ್ಟ್ ಆ ಮನುಷ್ಯನಿಗೆ ಈ ಥರದ್ದು ಅಟ್ಯಾಕ್ಸ್ ಆದಾಗ, ಸೀಜರ್ ಅಟ್ಯಾಕ್ ಆದಾಗ ಪ್ರಜ್ಞೆ ಸಹ ಇರೋದಿಲ್ಲ.
ಹ್ಮ್
ಹಲವಾರು ಕಂಡೀಷನ್ಸ್ನಲ್ಲಿ ಪ್ರಜ್ಞೆ ಸಹ ಇರೋದಿಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ನೀವು ಬೀಗ ಕೊಟ್ಟಿರೋದು ಗೊತ್ತಿರಲ್ಲ, ಸಾಕ್ಸಿನ ವಾಸನೆ ತೋರಿಸಿದ್ದು ಗೊತ್ತಿರೋದಿಲ್ಲ. ಆದ್ದರಿಂದ ಅದು ಅದಾಗದೆ ಟರ್ಮಿನೇಟ್ ಆಗುವಂಥದ್ದು, ಇವು ಯಾವುದೂ ಅನುಕೂಲ ಮಾಡೋದಿಲ್ಲ.
ಓಕೆ ಓಕೆ, ಒಬ್ಬ ಮನುಷ್ಯನಿಗೆ ಈಗ ಫಿಟ್ಸ್ ಅಟ್ಯಾಕ್ ಆಯಿತು, ಆನಂತರ ಆತ ತುಂಬಾ ಸ್ವೆಟ್ ಆಗ್ತಾನೆ. ಸೊ ಇದು ಯಾವ ರೀತಿ ಲೀಡ್ ಆಗುತ್ತೆ ಅನ್ನೋದು?
ಒಂದು ಈ ರೀತಿಯ ಅಟ್ಯಾಕ್ಸ್ಗಳು ಅವಾಗವಾಗ ಆಗ್ತಾ ಇದೆ, ಆಗ ಅವನು ತುಂಬ ಕಾನ್ಷಿಯಸ್ ಆಗಿ, ಅಂದರೆ ಈ ರೀತಿದು ಒಂದು ಅಟ್ಯಾಕ್ ಆಗುತ್ತೆ ಅನ್ನೋದು ಆ್ಯಂಟಿಸಿಪೇಷನಲ್ಲಿ, ಸ್ಟ್ರೆಸ್ನಲ್ಲಿ ಇರ್ತಾನೆ.
ಹ್ಮ್ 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 ಹ್ಮ್
ಯಾವಾಗ ಸ್ಟ್ರೆಸ್ ಆಗುತ್ತೆ ಆಗ ಎದೆ ಬಡಿತ ಜಾಸ್ತಿ ಆಗುತ್ತೆ, ಒಂದು ಅಡ್ರಿನಲಿನ್ ಪಂಪ್ ಜಾಸ್ತಿ ಆಗುತ್ತೆ.
ಹ್ಮ್ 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 ಹ್ಮ್
ಆಗ ಎದೆ ಬಡಿತ ಜಾಸ್ತಿ ಆಗ್ಬೋದು, ಅದರಿಂದ ಸ್ವೆಟ್ ಜಾಸ್ತಿ ಆಗ್ಬೋದು.
ಓಕೆ, ಇನ್ನು ಕಾನ್ಷಿಯಸ್ನೆಸ್ ಬಗ್ಗೆ ಮಾತಾಡುವಾಗ ಕೆಲವೊಬ್ರಿಗೆ ಆ ಅವಮಾನ ಅನ್ನೋದು ಅನಿಸುತ್ತೆ ಅನ್ನೋದು, ಆಫ್ಟರ್ the scissor ಅವ್ರಿಗೊಂಥರ ಏನೋ ಕೀಳರಿಮೆ ಕಾಡತ್ತೆ.
ನಿಜ
ಸೊ ಅಂಥವ್ರಿಗೆ ಏನು ಸಜೆಸ್ಟ್ ಮಾಡ್ತೀರಾ ಡಾಕ್ಟರ್?
ನೋಡಿ, ತುಂಬ ತುಂಬ ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ. ಅದಕ್ಕೆ ಆಯುರ್ವೇದದಲ್ಲಿ ಈ ಚಿಕಿತ್ಸೆ ವಿಧಿಗೆ ಬಂದಾಗ, ಅಂದರೆ ಟ್ರೀಟ್ಮೆಂಟ್ ಲೈನ್ನಲ್ಲಿ ಮಾತಾಡಬೇಕಾದ್ರೆ ಒಂದು ಪಾಯಿಂಟ್ ಮೆನ್ಷನ್ ಮಾಡ್ತಾರೆ.
ಹ್ಮ್ ಹ್ಮ್
ಇದು ತುಂಬ ನಾವು ಸೂಕ್ಷ್ಮವಾಗಿ ಗಮನಿಸಬೇಕು, ಅಂದರೆ ಎಷ್ಟು ಪ್ರಮುಖವಾಗಿ ಇದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಂತ.
ಹ್ಮ್ ಹ್ಮ್
ಆಶ್ವಾಸನ ಚಿಕಿತ್ಸಾ ಅಂತ ಹೇಳ್ತಾರೆ. ಅಂದರೆ ಅವ್ರಿಗೆ ನೀವು ಒಂದು ಸಮಾಧಾನವಾದ ಒಂದು ಮಾತನ್ನು ಕೊಡಬೇಕು, ಅವ್ರಿಗೆ ಧೈರ್ಯವನ್ನು ಇನ್ಸ್ಟಿಲ್ ಮಾಡಬೇಕು.
ಹ್ಮ್ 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 ಹೆಚ್ಚು ಅಂದರೆ ಮೋಟಿವೇಟ್ ಮಾಡಬೇಕು ಅನ್ನೋದು.
ಇದ್ರ ಬಗ್ಗೆ ತುಂಬ ಗಮನ ವಹಿಸಬೇಕು. ನಿಜ, ಮೋಟಿವೇಟ್ ಮಾಡಬೇಕು. ಯಾಕೆ ಅಂದರೆ ಇದು ಚಿಕಿತ್ಸೆಗೆ ಸರಿಯಾದ ಚಿಕಿತ್ಸೆಗೆ ಸ್ಪಂದಿಸುವಂತಹ ಸಮಸ್ಯೆ.
ಹ್ಮ್ ಹ್ಮ್
ಮತ್ತು ತುಂಬ ಜನರಲ್ಲಿ ಇದು ಹೇಗೆ ಶುರು ಆಗುತ್ತೆ, ಕೆಲವೇ ತಿಂಗಳಲ್ಲಿ ಅಥವಾ ಕೆಲವೇ ವರ್ಷಗಳಲ್ಲಿ ಸೆಲ್ಫ್ ಟರ್ಮಿನೇಟ್ ಆಗಿಬಿಡುತ್ತೆ, ಅದಾಗದೇ ಹೊಟ್ಟೋಗುತ್ತೆ, ಹೆಚ್ಚಿಗೆ ತೊಂದರೆ ಮಾಡದೆ.
ಹ್ಮ್ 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 ಹ್ಮ್
ಈ ರೀತಿ ಇರಬೇಕಾದ್ರೆ ಆ ಒಂದು ಈ ಸಮಸ್ಯೆಯಿಂದ ಬಳಲ್ತಿರುವ ಮನುಷ್ಯನಿಗೆ ಆಶ್ವಾಸನೆ ಕೊಡಬೇಕು, ಇದು ಸರಿ ಹೋಗುತ್ತೆ, ಈ ಥರ ಬಂದಾಗ ಪ್ಯಾನಿಕ್ ಆಗಬೇಡ, ಒತ್ತಡದಲ್ಲಿ ಇರಬೇಡ, ಸರಿ ಹೋಗುತ್ತೆ ಅನ್ನುವಂಥ ಒಂದು ಆಶ್ವಾಸನೆಯನ್ನು ಖಂಡಿತ ತುಂಬಬೇಕಾಗತ್ತೆ.
ಓಕೆ, ಸೊ ಇದು ಮಾನಸಿಕವಾಗಿ ಕೂಡ ಇದರ ಅಂದರೆ ಮಾನಸಿಕ ಆರೋಗ್ಯವನ್ನು ಹೆಚ್ಚಿಸ್ಕೊಂಡ್ರೆ ಇದು ಕ್ಯೂರ್ ಆಗ್ತಾನೂ ಬರಬಹುದಾ ಅನ್ನೋದು.
ಖಂಡಿತ ಖಂಡಿತ ಆಗತ್ತೆ.
ಓಕೆ ಓಕೆ ಡಾಕ್ಟರ್, ಇನ್ನು ಒಬ್ಬ ಮನುಷ್ಯನಿಗೆ ಫಿಟ್ಸ್ ಅಟ್ಯಾಕ್ ಆಯಿತು, ಸೊ ಆತನ ಸುತ್ತಲಿರುವಂತಹ ಜನರು ಹೇಗೆ ರಿಯಾಕ್ಟ್ ಮಾಡಬೇಕು, ಏನು ಮಾಡಬೇಕು ಅನ್ನೋದು?
ಇದು ತುಂಬ ಮುಖ್ಯವಾದ ಪ್ರಶ್ನೆ. ಅಂದರೆ ನೀವು ಹೇಳ್ದಾಗೆ ಈ ಸಾಕ್ಸನ್ನು ಮೂಸಿಸೋದು ಅಥವಾ ಒಂದು ಕಬ್ಬಿಣದ ರಾಡನ್ನು ಕೊಡೋದು, ಅವ್ರಿಗೆ ಗೊತ್ತಿಲ್ಲದಂಗೆ ಹೇಗೇಗೋ ಬಾಡಿ ಮೂವ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಬೈ ಚಾನ್ಸ್ ಆ ರಾಡ್ನಿಂದ ಬೇರೆ ಎಲ್ಲೋ ಭಾಗಕ್ಕೆ ಓಡ್ಕೊಂಡ್ರು, ಅಥವಾ ಈ ಬಾಯಿಗೆ ಕಬ್ಬಿಣದ ಬೀಗವನ್ನು ಇಡೋದು, ಇವೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮನುಷ್ಯ ಆಮೇಲೆ ನುಂಗ್ಬಿಟ್ರೆ ಏನು ಮಾಡೋದು, ಇವೆಲ್ಲ ಯೋಚನೆ ಮಾಡಬೇಕು.
ಕಟ್ಟಾಗ್ಬೋದು. ಹ್ಮ್ ಹ್ಮ್
ಆದರೆ ತನ್ನನ್ನು ತಾನು ಹಾರ್ಮ್ ಮಾಡ್ಕೊಳ್ಳೋ ಒಂದು ಸಾಧ್ಯತೆ ಇರೋದ್ರಿಂದ ಯಾವುದಾದ್ರೂ ಒಂದು ಮೆತ್ತಗಿರುವಾದಂಥ ವಸ್ತುವನ್ನು ಕೈಗಳಲ್ಲಿ, ಕಾಲುಗಳ ಮಧ್ಯದಲ್ಲಿ ಸಿಗಿಸೋದು, ಈ ಥರ ಮಾಡಿದಾಗ ಅವನು ಸೆಲ್ಫ್ ಡ್ಯಾಮೇಜ್ ಮಾಡ್ಕೊಳ್ಳೋದು, ಇದರ ಚಾನ್ಸಸ್ ಕಮ್ಮಿ ಆಗುತ್ತೆ.
ಹ್ಮ್ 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 ಓಕೆ ಓಕೆ
ಮತ್ತು ಬಾಯಿಯಿಂದ ಏನು ಜೊಲ್ಲು ಬರ್ತಾ ಇದೆ ಅದನ್ನು ಒರೆಸ್ಬೇಕು. ಯಾವ್ದಾದ್ರು ಒಂದು ಕ್ಲೀನಾಗಿರೋ ಬಟ್ಟೆಯಲ್ಲಿ ಒರೆಸಿದ್ರೆ ಅದು ಮತ್ತೆ ಒಳಗಡೆ ಹೋಗದೆ ಇರೋ ಹಾಗೆ ತಡೆಯುತ್ತೆ.
ಹ್ಮ್ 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 ಹ್ಮ್
ಇದು ಒಳಗಡೆ ಹೋದಾಗ ಅವ್ರಿಗೆ ಮೂಗ್ನಲ್ಲಿ ಮೂಗು ಕಟ್ಬೋದು, ಗಂಟ್ಲು ಕಟ್ಬೋದು, ಚೋಕ್ ಆಗ್ಬೋದು, ಈ ರೀತಿಯ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡುತ್ತೆ.
ಹ್ಮ್
ಅದನ್ನು ಆದ್ದರಿಂದ ಒರೆಸ್ಬೇಕು, ಅದನ್ನು ಒರೆಸ್ಬಿಡ್ಬೇಕು.
ಓಕೆ ಓಕೆ ಡಾಕ್ಟರ್, ಇನ್ನು ಒಬ್ಬ ಮನುಷ್ಯನಿಗೆ ಮೂರ್ಛೆ ರೋಗ ಇದೆ ಅಂದಾಗ ಆತನ ಸುತ್ತಲಿನ ಜನ ಹೇಗೆ ರಿಯಾಕ್ಟ್ ಮಾಡಬೇಕು, ಹೇಗೆ ಟ್ರೀಟ್ ಮಾಡಬೇಕು ಅನ್ನೋದನ್ನ ಹೇಳಿದ್ರಿ. ಮತ್ತಷ್ಟು ಮಾತಾಡೋಣ, ಅದಕ್ಕೆ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೋಣ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮದಲ್ಲಿ ಮತ್ತೊಂದು ವಿರಾಮ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಡಾಕ್ಟರ್, ಇನ್ನು ಮೂರ್ಛೆ ರೋಗ ಇರುವಂತಹ ಒಬ್ಬ ಮನುಷ್ಯನಿಗೆ ಹೇಗೆ ಟ್ರೀಟ್ ಮಾಡಬೇಕು, ಆತನ ಸುತ್ತಲೂ ಜನ ಹೇಗೆ ಅವನನ್ನ ನೋಡ್ಕೊಳ್ಬೇಕು ಅನ್ನೋದನ್ನ ಹೇಳಿದ್ರಿ. ಸೊ ಈಗ ಫ್ಯಾಮಿಲಿ ಮೆಂಬರ್ಸ್ ಫಾರ್ ಎಕ್ಸಾಂಪಲ್, ಅವರಿಂದ ಏನಾದರೂ ಈತನಿಗೆ ಸ್ಟ್ರೆಸ್ ಜಾಸ್ತಿ ಆಗಬಹುದು, ಇಲ್ಲ ಫ್ರೆಂಡ್ಸ್ ಇರ್ಬೋದು, ಅವನ ಸರೌಂಡಿಂಗ್ಸಿಂದ ಏನಾದರೂ ಸ್ಟ್ರೆಸ್ ಜಾಸ್ತಿ ಆಗಿ ಆತನಿಗೆ ಹೇಗೆ ಅಫೆಕ್ಟ್ ಆಗಬಹುದು ಇದು ಅನ್ನೋದು?
ಖಂಡಿತ ಸ್ಟ್ರೆಸ್ಸು ಈ ರೀತಿಯ ಒಂದು ಆ್ಯಕ್ಟಿವಿಟಿಯನ್ನು ಮತ್ತೆ ಜಾಸ್ತಿ ಮಾಡುತ್ತೆ, ಈ ಅಟ್ಯಾಕಿನ ಫ್ರೀಕ್ವೆನ್ಸಿಯನ್ನು ಜಾಸ್ತಿ ಮಾಡುತ್ತೆ. ಮುಖ್ಯವಾಗಿ ನಾವು ಆ ರೋಗಿಗೆ ಏನು ಮಾಡಬೇಕು ಅನ್ನೋದ್ರ ಜೊತೆಗೆ ಆ ಫ್ಯಾಮಿಲಿ ಮೆಂಬರ್ಸ್ಗೆ, ತಂದೆ ತಾಯಿ, ಅಣ್ಣ ತಂಗಿ ಇಂಥವರಲ್ಲಿ ಈ ಕಾಯಿಲೆಯ ಒಂದು ಅರಿವನ್ನು ಮೂಡಿಸ್ಬೇಕು, ಎಜುಕೇಟ್ ಮಾಡಬೇಕು.
ಹ್ಮ್ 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 ಹ್ಮ್
ಅದರಲ್ಲೂ ಈ ಆಶ್ವಾಸನೆ ಚಿಕಿತ್ಸೆ ನೀವೇನು ಹೇಳಿದ್ರಿ ಅದ್ರ ಬಗ್ಗೆ ಸಾಕಷ್ಟು ಎಜುಕೇಟ್ ಮಾಡಬೇಕು.
ಹ್ಮ್ ಹ್ಮ್
ಆ ಮನುಷ್ಯನಿಗೆ ಹೆಚ್ಚಿನ ಒಂದು ಸಾಂತ್ವನವನ್ನು ಹೇಳೋದು, ಅವನ ಮನಸ್ಸನ್ನು ಗಟ್ಟಿಗೊಳಿಸೋದು, ಈ ಥರ ಮಾಡೋದು ಫ್ಯಾಮಿಲಿ ಮೆಂಬರ್ಸ್ ಮತ್ತು ಸ್ನೇಹಿತರು ಈ ಸರ್ಕಲ್ಸ್ನಲ್ಲೆಲ್ಲ ಈ ಒಂದು ಕಾಯಿಲೆಯ ಒಂದು ಅರಿವನ್ನು ಹೆಚ್ಚಿಗೆ ಮಾಡೋದ್ರಿಂದ ಆ ಮನುಷ್ಯನಿಗೆ ಒಂದು ಕಂಫರ್ಟ್ ಝೋನ್ನಲ್ಲಿ ಇರ್ತಾನೆ ಅನ್ನೋ ಒಂದು ನಂಬಿಕೆ ಬಂದಾಗ ಈ ಅಟ್ಯಾಕಿನ ಫ್ರೀಕ್ವೆನ್ಸಿ ಸಹ ಕಮ್ಮಿ ಆಗುತ್ತೆ ಮತ್ತು ಈ ಕಾಯಿಲೆಯ ಪ್ರೋಗ್ನೋಸಿಸ್ ಸಾಧ್ಯಾಸಾಧ್ಯತೆ ಕೂಡ ಚೆನ್ನಾಗಿರುತ್ತೆ, ಚೆನ್ನಾಗಿ ರಿಕವರ್ ಆಗ್ತಾನೆ.
ಹ್ಮ್ ಹ್ಮ್ ಓಕೆ ಓಕೆ ಕಮ್ಮಿ ಆಗಬಹುದು. ಓಕೆ ಓಕೆ ಡಾಕ್ಟರ್, ಇನ್ನು ಈ ಮೂರ್ಛೆ ರೋಗ ಒಬ್ಬ ಮನುಷ್ಯನಿಗೆ ಇದೆ ಅಂತ ಅಂದಾಗ ಈ ರೋಗ ಮೊದಲಿಗೆ ಮಗುವಿನಲ್ಲಿ ಕಾಣಿಸ್ಕೊಂಡ್ರೆ ಯಾವ ರೀತಿ ನೀವು ಅದನ್ನ ಕಂಡುಹಿಡಿಬಹುದು ಅನ್ನೋದು?
ಯಾರಲ್ಲೇ ಆಗಲಿ, ಮಗುವಿನಲ್ಲಾಗಲಿ ಅಥವಾ ದೊಡ್ಡವರಲ್ಲಾಗಲಿ ಯಾವಾಗ ಈ ಥರದ ಸಿಮ್ಟಮ್ಸ್ ಬರುತ್ತೆ, ಮೊದಲಿಗೆ ಮುಖ್ಯವಾಗಿ ಮ್ಯಾನೇಜ್ ಮಾಡೋದು ಈ ಆ್ಯಂಟಿ ಕನ್ವಲ್ಸೆಂಟ್ ಮೆಡಿಸಿನ್ಸ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಇನ್ನು ಪತ್ತೆ ಹಚ್ಚೋದ್ರ ಬಗ್ಗೆ ಹೇಳಿದಾಗ ಈ ಬ್ರೈನಿನ ಆ್ಯಕ್ಟಿವಿಟಿ ಏನು over surgence of electrical activity ಅಂತ ಹೇಳಿದ್ವಿ, ಎಲೆಕ್ಟ್ರಿಕಲ್ ಕಂಡಕ್ಟೆನ್ಸ್ ಅಂತ ಹೇಳಿದ್ವಿ, ಅದನ್ನು ಅನಲೈಸ್ ಮಾಡೋದಕ್ಕೆ EEG ಅಂತ ಹೇಳ್ತೀವಿ, ಎಲೆಕ್ಟ್ರೋ ಎನ್ಸೆಫಲೋಗ್ರಾಮ್.
ಹ್ಮ್ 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 ಹ್ಮ್
ಅಂದರೆ ನಮ್ಮ ನರಮಂಡಲದಲ್ಲಿ ಉಂಟಾಗುವಂತಹ ಒಂದು ಚಟುವಟಿಕೆಗಳನ್ನು ರೆಕಾರ್ಡ್ ಮಾಡುವಂತಹ ಒಂದು ಸಾಧನ ಅದು.
ಹ್ಮ್ ಹ್ಮ್
ಅದರಲ್ಲಿ ಮಾಡಿದಾಗ ನಿಮಗೆ ಒಂದು ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಸಿಗುತ್ತೆ.
ಹ್ಮ್ ಹ್ಮ್
ಬ್ರೈನ್ನಲ್ಲಿ ಯಾವ್ಯಾವ ಭಾಗದ ಬ್ರೈನ್ನಿಂದ ಯಾವ್ಯಾವ ಥರದ ವೇವ್ಸು ಯಾವ ಫಾರ್ಮ್ನಲ್ಲಿರಬೇಕು ಇದೆಲ್ಲ ಸೂಚಿಸುತ್ತೆ. ಆ ಥರ ಪ್ಯಾಟರ್ನನ್ನು ಸಜೆಸ್ಟ್ ಮಾಡಿ ಯಾವ ಭಾಗದಲ್ಲಿ ಈ ರೀತಿಯ ಒಂದು ಹೈಪರ್ ಆ್ಯಕ್ಟಿವಿಟಿ ಇದೆ ಇದನ್ನೆಲ್ಲ ಅನಲೈಸ್ ಮಾಡೋದಕ್ಕೆ ಸಿಗುತ್ತೆ.
ಹ್ಮ್ ಓಕೆ, ಸೊ ಇದು ಏಜ್ ವೈಸ್ ಏನು ಡಿಫರ್ ಆಗಲ್ಲ, ಯಾವ ಏಜ್ರವ್ರಿಗಾದ್ರೂ ಬರಬಹುದು ಅನ್ನೋದು.
ನಾವು
ಸೊ ದೊಡ್ಡವರಲ್ಲಿ ಏನಾದರೂ ಟ್ರಿಗರ್ ಆಯಿತು ಅಂದಾಗ ಯಾವ ರೀತಿ ಲಕ್ಷಣಗಳು ಕಾಣಿಸ್ಕೊಳ್ಬಹುದು ಮೊದಲಿಗೆ?
ಲಕ್ಷಣಗಳ ಬಗ್ಗೆ ಮಾತಾಡಿದ್ವಿ. ಅಂದರೆ ಈ ಐಬ್ರೋ ಮೂಮೆಂಟ್ಸ್ ತುಂಬ ಕನ್ಸ್ಟ್ರಿಕ್ಟ್ ಆಗಿಬಿಡುತ್ತೆ, ಈ I ಬಾಲಿನ ಮೂಮೆಂಟ್ಸು ರ್ಯಾಪಿಡ್ ಆಗಿಬಿಡುತ್ತೆ, ಮುಖ ಒಂದು ಕಡೆ ಹಿಂಗೆ ಟ್ವಿಸ್ಟ್ ಆಗಿಬಿಡ್ಬೋದು, ಬಾಯಿನಿಂದ ಹೈಪರ್ ಸಲೈವೇಷನ್ ಆಗುತ್ತೆ, ಈ ಆಡಿಟ್ರಿ ಹ್ಯಾಲುಸಿನೇಷನ್ಸ್ ಅಂತ ಹೇಳಿದ್ವಿ, ಇಲ್ಲದೇ ಇರುವಂತಹ ಒಂದು ಶಬ್ದದ ಗ್ರಹಿಕೆ ಆಗುತ್ತೆ, ಮೈ ಎಲ್ಲ ಸಂದುಗಳು ಬಿಗಿ ಆಗಿಬಿಡುತ್ತೆ, ಈ ಕನ್ವಲ್ಷನ್ಸ್, ಈ ಥರದ್ದು ಫಿಟ್ ಮೂಮೆಂಟ್ಸ್, ಸೀಜರ್ಸ್ ಅಂತ ಏನು ಹೇಳ್ತೀವಿ ಅದಾಗತ್ತೆ, ಎದೆ ಭಾಗದಲ್ಲಿ ತುಂಬ ಹಿಂಸೆ ಆಗುತ್ತೆ, ಕಂಜೆಷನ್ ಇರುತ್ತೆ, ಹೊಟ್ಟೆಯಲ್ಲಿ ಬೇರೆ ರೀತಿಯ ಶಬ್ದಗಳು, ಈ ಥರ ಎಲ್ಲ ಆಗುತ್ತೆ.
ಹ್ಮ್ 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 ಓಕೆ, ಇನ್ನು ಈ ಚಿಕಿತ್ಸೆ ವಿಧಿ ಬಗ್ಗೆ ಕೇಳೋದಾದ್ರೆ ಮೊದಲನೇ ಹಂತದಿಂದ ಚಿಕಿತ್ಸೆಗಳು ಹೇಗಿರುತ್ತೆ ನಿಮ್ಮಲ್ಲಿ ಅನ್ನೋದು?
ಮುಖ್ಯವಾಗಿ ಈ ಒಂದು ಸಮಸ್ಯೆಯನ್ನು ನಿವಾರಿಸಲಿಕ್ಕೆ ಯೂಸ್ ಮಾಡುವಂತಹ ಒಂದು common line of treatment anti convulsants, ಅಥವಾ ಈ ರೀತಿಯ ಒಂದು ಸೀಜರ್ಸ್ ಏನಾಗ್ತಾ ಇದೆ ಅದನ್ನು ತಡೆಯೋಕ್ಕೆ ನರಮಂಡಲದಲ್ಲಿ ಏನೋ ಒಂದು ಬದಲಾವಣೆಗಳನ್ನು ತರಬೇಕು, ಆ ರೀತಿಯ ಒಂದು ಔಷಧಗಳ ಪ್ರಯೋಗವನ್ನು ಮಾಡೋದು. ಇದ್ರ ಜೊತೆಲಿ ಸಾಂತ್ವನ ಚಿಕಿತ್ಸಾ ಹೇಳಿದ್ವಿ, ಅಂದರೆ ಅವರಲ್ಲಿ ಸಾಕಷ್ಟು ಒಂದು ಹೋಪನ್ನು, ಭರವಸೆಯನ್ನು ಮತ್ತು ಧೈರ್ಯವನ್ನು ತುಂಬಿಸೋದು.
ಹ್ಮ್ ಹ್ಮ್
ಈ ಕಾಯಿಲೆ ಸುಲಭವಾಗಿ ಚಿಕಿತ್ಸೆ ಮಾಡ್ಬೋದು, ಸಮಯದ ಒಂದು ಪರಿಮಿತಿ ಇರುತ್ತೆ. ಕೆಲವ್ರಿಗೆ ತುಂಬ ಬೇಗ ವಾಸಿಯಾಗ್ಬೋದು, ಕೆಲವ್ರಿಗೆ ತುಂಬ ತಿಂಗಳುಗಳು, ತುಂಬ ವರ್ಷಗಳು ತೊಗೋಬೋದು. ಆದರೆ ಇದನ್ನು ತುಂಬ ಚೆನ್ನಾಗಿ ಅಡ್ರೆಸ್ ಮಾಡ್ಬೋದು ಅನ್ನುವಂತಹ ಒಂದು ನಂಬಿಕೆಯನ್ನು ಇನ್ಸ್ಟಿಲ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಇನ್ನು ಆಯುರ್ವೇದದಲ್ಲಿ ಇದಕ್ಕೆ ಶೋಧನ ಚಿಕಿತ್ಸಾ ಹೇಳ್ತೀವಿ.
ಹ್ಮ್ ಹ್ಮ್
ಅಂದರೆ ವಮನ, ವಿರೇಚನ, ಏನು ಎಮಿಸಿಸ್, ಪರ್ಗೇಷನ್ ಮತ್ತು ನಸ್ಯ, ಎರ್ಹೈನ್ ಥೆರಪಿ ಅಂತ ಏನು ಹೇಳ್ತೀವಿ, ಇದು ಮೂರು ತುಂಬ ಸ್ಟ್ರಾಂಗ್ ಮೆಡಿಸಿನ್ಸ್ ಯೂಸ್ ಮಾಡಿ ಮಾಡ್ತೀವಿ.
ಹ್ಮ್ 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 ಹ್ಮ್
ಅಂದರೆ ಈ ಕೆಲವು ಮೆಡಿಕೇಟೆಡ್ ಗೀ ಔಷಧಗಳನ್ನು, ತುಪ್ಪದ ಔಷಧಗಳನ್ನು, ನ್ಯೂರೋಪ್ರೊಟೆಕ್ಟಿವ್ ಹರ್ಬ್ಸ್, ನರಮಂಡಲವನ್ನು ಸಂರಕ್ಷಿಸುವಂತಹ ಗುಣವುಳ್ಳ ಕೆಲವು ಔಷಧಗಳಿಂದ ಸಂಸ್ಕರಿಸಿ ಅಂತಹ ಔಷಧವನ್ನು ಹೊಟ್ಟೆಗೆ ಕೊಡೋದು.
ಹ್ಮ್ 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 ಹ್ಮ್
ಕೊಟ್ಬಿಟ್ಟು ಅದನ್ನು ಶಮನ ಮಾಡಿ, ಆ ದೋಷಗಳು ಏನು ಉದ್ರೇಕಗೊಂಡಿದೆ ಅದನ್ನು ಶಮನ ಮಾಡಿ, ಆಮೇಲೆ ಯಾವುದಾದ್ರು ವಿರೇಚಕ ಅಥವಾ ವಾಮಕ ಎಮಿಟಿಕ್ ಡ್ರಗ್ಸನ್ನು ಕೊಟ್ಬಿಟ್ಟು ವಾಂತಿ ಬರೋ ಹಾಗೆ ಮಾಡೋದು, ಅಥವಾ ಲೂಸ್ ಮೋಷನ್ಸ್ ಆಗೋ ಹಾಗೆ ಮಾಡೋದು, ಅಥವಾ ಕೆಲವು ಔಷಧ ಪದಾರ್ಥಗಳು ಏನು ನಮ್ಮ ನರಮಂಡಲದ ಜೀವಕೋಶಗಳನ್ನು ರಕ್ಷಿಸುತ್ತೆ ಅಂಥ ಔಷಧಗಳ ಪ್ರಯೋಗವನ್ನು ಮೂಗಿನ ಹೊಳ್ಳೆಯ ಮುಖಾಂತರ ಹಾಕೋದು. ಮೂಗು ಮೆದುಳಿಗೆ ದ್ವಾರ ಇದ್ದಂತೆ, ಅಂದರೆ ನೀವು ಹಾಕುವಂತಹ ಔಷಧಿ ಡೈರೆಕ್ಟಾಗಿ ಮೆದುಳಿಗೆ ಸೇರುತ್ತೆ.
ಹ್ಮ್ ಹ್ಮ್ ಓಕೆ
ಇಂತಹ ಔಷಧಗಳ ಪ್ರಯೋಗ ಸಹ ಮೆದುಳಿನಲ್ಲಿ ಏನು ಒಂದು ಬದಲಾವಣೆಯನ್ನು ತರಬೇಕು ಆ ಬದಲಾವಣೆಯನ್ನು ತರುತ್ತೆ.
ಓಕೆ ಡಾಕ್ಟರ್, ಇನ್ನು ಈ ಕಾಯಿಲೆ ಚಿಕಿತ್ಸೆ ಪದ್ಧತಿ ಬಗ್ಗೆ ತಿಳಿಸ್ಕೊಟ್ರಿ. ಸೊ ಈ ಕಾಯಿಲೆ ಎಷ್ಟರ ಮಟ್ಟಿಗೆ ಗುಣಮುಖವಾಗಬಹುದು ಅನ್ನೋದು ಪ್ರಶ್ನೆ.
ತುಂಬ ಸಮರ್ಪಕವಾಗಿ ಚಿಕಿತ್ಸೆ ಮಾಡಿದ್ರಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ಬೋದು.
ಹ್ಮ್ ಹ್ಮ್
ಮತ್ತು ಈ ಕಾಯಿಲೆ ಜೊತೆಗೆ ಬೇರೆ ರೀತಿಯ ಕಾಯಿಲೆಗಳು, ಡಯಾಬಿಟೀಸ್ ಅಥವಾ ಹೈಪರ್ ಟೆನ್ಷನ್, ಥೈರಾಯ್ಡ್, ಅದು ಬಿಟ್ಟು ಬೇರೆ ಮಾನಸಿಕ ಕಾಯಿಲೆಗಳು, ಈ ರೀತಿಯ ಅಸೋಸಿಯೇಟೆಡ್ ಹೆಲ್ತ್ ಕಂಪ್ಲೇಂಟ್ಸ್ ಇತ್ತು ಅಂದರೆ ಇದನ್ನು ಒಂದು ಮ್ಯಾನೇಜ್ ಮಾಡೋದು ಕಷ್ಟ ಸಾಧ್ಯವೇ ಆಗುತ್ತೆ.
ಹ್ಮ್ ಹ್ಮ್
ಆದರೆ ತುಂಬ ಶುರುವಿನಲ್ಲಿ ಚಿಕಿತ್ಸೆ ಮಾಡ್ತಿದ್ದೀರಾ, ಬೇರೆ ರೀತಿಯ ಹೆಲ್ತ್ ಕಂಪ್ಲೇಂಟ್ಸ್ ಜೊತೆಗೆ ಇಲ್ಲ ಅಂಥದ್ದನ್ನು ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ಬೋದು. ಮತ್ತು ಆ ಮನುಷ್ಯ ಇದು ಕಾಯಿಲೆ ವಾಸಿಯಾಗುವಂಥದ್ದು ಅಂತ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ.
ಓಕೆ
ಮತ್ತು ಇದು ಬರಬೇಕಾದ್ರೆ ಹೇಗೆ ಒತ್ತಡವನ್ನು ನಿವಾರಿಸ್ಕೋಬೇಕು, ಹೇಗೆ ಒತ್ತಡ ಇಲ್ಲದೇ ಥರ ಯಾವಾಗಲೂ ಇರಬೇಕು, ಹೇಗೆ ಒಳ್ಳೆ ರೀತಿಯ ಆಹಾರವನ್ನು ತಿನ್ನಬೇಕು, ಹೇಗೆ ತನ್ನ ಮೆದುಳಿಗೆ ಹೆಚ್ಚು ವಿಶ್ರಾಂತಿ ಸಿಗುವಂತೆ ನಿದ್ದೆ ಮಾಡಬೇಕು. ಮತ್ತು ಕೆಲವರಿಗೆ ಈ ಬೇರೆ ಹೊರಗಿನಿಂದ ಬರುವಂತಹ ಶಬ್ದ ಅಥವಾ ಒಂದು ತೀವ್ರ ಪ್ರಕಾಶವಾದಂತಹ ಬೆಳಕು ಇವಿಷ್ಟೇ ಸಾಕು, ಯಾವಾಗ ಅವ್ರಿಗೆ ಇರಿಟೇಟ್ ಮಾಡುತ್ತೆ ಅದು ಒಂದು ಸೀಜರ್ ಅಟ್ಯಾಕನ್ನು ತರುತ್ತೆ.
ಹ್ಮ್ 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 ಹ್ಮ್
ಆದ್ದರಿಂದ ಅವರು ಆ ರೀತಿಯ ತುಂಬ ಒಂದು ಹಾರ್ಶ್ ಆದಂಥ, ತುಂಬ ಇಂಟೆನ್ಸ್ ಆದಂತಹ ಬೆಳಕಿಗೆ ಹೋಗದೆ ಇರೋದು, ತುಂಬ ಗಲಾಟೆ ಇರುವಂತಹ ಸದ್ದಿನಲ್ಲಿ ಜಾಗಕ್ಕೆ ಹೋಗದೆ ಇರೋದು, ಈ ಥರದನ್ನೆಲ್ಲ ಅವರು ಕಾಯಿಲೆ ಪ್ರೋಗ್ರೆಸ್ ಆಗ್ತಾ ಆಗ್ತಾ ಯಾವುದರಿಂದ ಆಗ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಅದ್ರ ಜೊತೆಲಿ ಈ ರೀತಿಯ ಕಾರಣಗಳಿಂದ ಆಗುತ್ತೆ ಅಂತ ಅರ್ಥ ಮಾಡಿಸ್ಬಿಟ್ಟು ಇದನ್ನೆಲ್ಲ ಅವಾಯ್ಡ್ ಮಾಡೋಕ್ಕೆ ಹೇಳಬೇಕು.
ಹ್ಮ್ ಹ್ಮ್.
ಇಂಥವರಲ್ಲಿ ತುಂಬ ಚೆನ್ನಾಗಿ ಚಿಕಿತ್ಸೆ ಮಾಡ್ಬೋದು.
ಓಕೆ ಡಾಕ್ಟರ್, ಇನ್ನು ಹೋಮ್ ರೆಮಿಡಿ ಅಥವಾ ಪಥ್ಯ ಅಪಥ್ಯತೆ ಬಗ್ಗೆ ಮಾತಾಡೋದಾದ್ರೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ಬೋದಾ ಕೊನೆಯದಾಗಿ?
ಓಕೆ, ಮುಖ್ಯವಾಗಿ ನೋಡಿ, ಇದು ಮೆದುಳನ್ನು ಸಂರಕ್ಷಿಸಲು ಉಪಯೋಗಿಸುವಂತಹ ಆಹಾರ ಪದಾರ್ಥಗಳು. ನಾವು ಮನೆಯಲ್ಲೇ ಒಂದೆಲಗದ ಗಿಡವನ್ನು ಬೆಳಿತೀವಿ.
ಹ್ಮ್ ಹ್ಮ್
ಈ ಶಂಖಪುಷ್ಪಿ ಅನ್ನುವಂಥ ಗಿಡ ಬರುತ್ತೆ, ಅದು ಸಾಮಾನ್ಯವಾಗಿ ನಮ್ಮ ಕಡೆಗಳೆಲ್ಲ ಸಿಗತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಜಟಾಮಾನ್ಸಿ ಅಂತ ಬರುತ್ತೆ, ಈ ದ್ರವ್ಯದ ಉಪಯೋಗ.
ಹ್ಮ್ ಹ್ಮ್
ತಗರ ಅಂತ ಬರುತ್ತೆ. ಇವೆಲ್ಲ ಏಕಮೂಲಿಕವಾಗಿ ಅಂದರೆ ಆಸ್ ಎ ಸಿಂಗಲ್ ಹರ್ಬ್ ಇದ್ರದ್ದು ಟ್ಯಾಬ್ಲೆಟ್ಸ್ಗಳು ಸಿಗತ್ತೆ, ಸಿರಪ್ಗಳು ಸಿಗತ್ತೆ, ಇದನ್ನು ಉಪಯೋಗ ಮಾಡ್ಬೋದು. ಈ ಥರ ಸಮಸ್ಯೆ ಇರೋರು ಒತ್ತಡದಲ್ಲಿದ್ದರೆ, ಜೊತೆಯಲ್ಲಿ ಈ ಥರದ್ದು ಮೂರ್ಛೆ ರೋಗದ ಕಾಯಿಲೆ ಇದೆ ಅಂಥವರು ಈ ಬ್ರಾಹ್ಮಿ ಎಲೆಯ ಒಂದು ಸ್ವರಸವನ್ನು ತಗೊಂಡು ಯೂಸ್ ಮಾಡ್ಬೋದು. ಪ್ರತಿ ದಿವಸ ಬೆಳಗ್ಗೆ ಮತ್ತು ಸಾಯಂಕಾಲ ಖಾಲಿ ಹೊಟ್ಟೆನಲ್ಲಿದ್ದಾಗ ಇದರ ಸ್ವರಸವನ್ನು ಚೂರು ಜೇನುತುಪ್ಪದಲ್ಲಿ ತಗೊಂಡು ಉಪಯೋಗಿಸ್ಬೋದು. ಅಥವಾ ಎಷ್ಟಿ ಮಧು ಅಂತ ಒಂದು ಚೂರ್ಣ ಬರುತ್ತೆ, ಅದು ಸಹ ಒಂದು ಮೇದ್ಯ ರಸಾಯನ, ಅಂದರೆ ಮೆದುಳಿನ ಹೆಲ್ತ್ಗೆ ತುಂಬ ಅನುಕೂಲ ಮಾಡುತ್ತೆ.
ಹ್ಮ್ ಹ್ಮ್
ಅದರ ಚೂರ್ಣ ಸಹ ನಿಮಗೆ ಮಾರ್ಕೆಟ್ನಲ್ಲಿ ಸಿಗುತ್ತೆ, ಅದನ್ನು ಜೇನುತುಪ್ಪದಲ್ಲಿ ಬೆರೆಸಿ ತಗೋಬೋದು.
ತಿನ್ಬೋದು ಅನ್ನೋದು. ಓಕೆ ಡಾಕ್ಟರ್, ಇನ್ನು ಬಹಳಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ ಇವತ್ತಿನ ಸಂಚಿಕೆಯಲ್ಲಿ, ತುಂಬ ಧನ್ಯವಾದಗಳು. ಓಕೆ ವೀಕ್ಷಕರೇ, ಇವತ್ತು dr narasimhan ಅವರು ಹೇಳಿದಂತಹ ಈ ಎಲ್ಲ ಮಾಹಿತಿ ನಿಮಗೂ ತಲುಪಿದೆ ಅಂತ ತಿಳ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. suddi TV, ನಾವು ಸುಳ್ಳು ಹೇಳಲ್ಲ.